ಮೊದಲಿಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಶಿರಸಾಷ್ಟಾಂಗ ನಮಸ್ಕಾರ. ಹಾಗೆ ಬಂದಿರತಕ್ಕಂಥ ಎಲ್ಲ ನನ್ನ ಮಿತ್ರರಿಗೂ ಕೂಡ ವಂದನೆಗಳನ್ನ ಹೇಳ್ತೀನಿ. ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ, ನನ್ನ ಕಣ್ತಪ್ಪಿನಿಂದ, ಅದು ನಂದೇ ತಪ್ಪು. ಮೇರು ನಟರನ್ನ ಫೋಟೋ ಒಂದು ಭಾವಚಿತ್ರವನ್ನು ಹಾಕಿಲ್ಲ. ಸಿನಿಮಾದಲ್ಲಿ ಆಲ್ರೆಡಿ ಇದೆ, ಬಟ್ ಇದಕ್ಕೆ ಹಾಕೋದ್ರಲ್ಲಿ ನಮ್ಮ ಟೆಕ್ನಿಷಿಯನ್ಸ್ ಮಿಸ್ ಮಾಡಿದ್ರೆ ದೇವರ ಇದು ಆಲ್ರೆಡಿ ಇದೆ, ಅದು ಈಗ ಕಣ್ತಪ್ಪಿನಿಂದ ಆಗಿದೆ. ದಯವಿಟ್ಟು ಎಕ್ಸ್ಟ್ರೀಮ್ಲಿ ಸಾರಿ. ಜೊತೆಗೆ ಚಿತ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಪಾಲ್ಗುಣಿ ಮತ್ತೆ ಕಸ್ಟಡಿ. ಆಕ್ಚುಲಿ ಶೂಟಿಂಗು ಪಾಲ್ಗುಣಿನ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ಪಾಲ್ಗುಣಿ ಒಂದು ನೈಜ ಘಟನೆ ಆಧಾರಿತ ಚಿತ್ರ. ಮಂಡ್ಯ ಅನ್ನೋ ಒಂದು ನಮ್ಮ ಡಿಸ್ಟಿಕ್ಕಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಕತೆ ಮಾಡ್ಕೊಂಡಿದ್ದೆ. ನನ್ನ ನಾಗೇಶ್ ಕುಮಾರ್ ನಾವು ಡಿಸ್ಕಸ್ ಮಾಡಿದಾಗ ಮಾಡೋಣಕ್ಕಂತ ಅಂತ ಹೇಳಿದ್ರು. ಆ ಚಿತ್ರನ ಅಪ್ಪಟ ಮಂಡ್ಯ ಸೊಗಡಿನಲ್ಲಿ ದೇಸಿ ಅಂತ ನಾವೇನಂತೀವಿ ಆ ಸೊಗಡನ್ನು ಇಟ್ಟುಕೊಂಡು ಸಿನಿಮಾ ಮಾಡಿರ್ತಕ್ಕಂಥದ್ದು. ಔಟ್ ಅಂಡ್ ಔಟ್ ಯಾವುದೇ ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ಲದೆ ಒಂದು ನಮ್ಮ ಮನೆಯ ಪಕ್ಕದಲ್ಲಿ ಅಥವಾ ನಮ್ಮ ಅಕ್ಕಪಕ್ಕ ನಮ್ಮ ಮನೆ ನಡೆದಿರ್ತಕ್ಕಂಥ ಒಂದು ಘಟನೆ ಅನ್ಸ್ತಾ ತರ ಅನ್ನೋ ಥರದಲ್ಲಿ ಒಂದು ಆ ಚಿತ್ರನ ಶೂಟ್ ಮಾಡಿದ್ದೀವಿ. ಅದನ್ನ ನೀವು ತೆರೆ ಮೇಲೆ ನೋಡ್ಬೋದು. ಅದು ಅಪ್ಪಟ ನಮ್ಮ ದೇಶಿ ಕತೆ. ಅದನ್ನ ಹೊರತುಪಡಿಸಿದ್ರೆ ಕಸ್ಟಡಿ ಆಕ್ಚುಲಿ ಪಾಲ್ಗುಣಿನಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ ಒಬ್ರು ಬೇಕಿತ್ತು. ಬೇರೆ ಏನೋ ಒಂದು ವರ್ಷ ಅನ್ಕೊಂಡ್ವಿ, ಮೇಡಮ್ನ ಅನ್ಕೋತಾ ಇದ್ವಿ. ಆಕ್ಚುಲಿ ಅದಕ್ಕೆ ಮುಂಚೆ ಸಾರಿ ಭೀಮಾ ನೋಡ್ಕೊಂಡ್ ಬಂದ್ವಿ. ಭೀಮಾ ಸಿನಿಮಾ ನೋಡಾದ್ಮೇಲೆ ನಾವು ಬೇರೆ ಯಾರ್ಯಾರೋ ನಟರುಗಳನ್ನ ಒಂದಷ್ಟು ಕಾಂಟ್ಯಾಕ್ಟ್ ಮಾಡೋ ಒಂದು ಓಡಾಡಿದ್ವಿ. ಅಷ್ಟೊತ್ತಿಗೆ ಯಾರು ಫೈನಲೈಸ್ ಆಗಿರ್ಲಿಲ್ಲ. ಭೀಮಾ ನೋಡ್ಕೊಂಡು ಬಂದ್ಮೇಲೆ ನಾನು ಅಣ್ಣನಿಗೆ ನೋಡಿ ನಮ್ಮ ಕ್ಯಾರೆಕ್ಟರ್ಗೆ ಒಬ್ರು ಸೆಟ್ ಆಗ್ಬೋದು ಅಂತ ಅನ್ನಿಸ್ತು ಅಂತ ಹೇಳಿದೆ. ಅವರು ಸರಿ ಮಗ ನಾನು ಮಾತಾಡ್ತೀನಿ, ಯಾಕಂದ್ರೆ ಆಲ್ರೆಡಿ ತುಂಬ ಪ್ರಿಯಾ ಮೇಡಮ್ ಮತ್ತು ಅವ್ರ ಹಸ್ಬೆಂಡು ಅಣ್ಣನ್ಗೆ ಆಲ್ರೆಡಿ ಕಾಂಟ್ಯಾಕ್ಟಲ್ಲಿ ಇದ್ದರು. ಆ ಇದ್ರ ಮೇಲೆ ಹೋಗಿ ಮೇಡಮ್ಗೆ ಫಸ್ಟು ಕತೆ ಹೇಳಿದೆ ಪಾಲ್ಗುಣಿಗೆ ಒಂದು ಮುಖ್ಯ ಪಾತ್ರಕ್ಕೆ. ಅಂದ್ರೆ ಅದು ಫುಲ್ ಫಿನಿಶ್ ಆಗಿತ್ತು, ಇನ್ನೊಂದು ಏನೋ ಒಂದು ಬೇರೆ ಒಂದು ಚೇಂಜ್ ಅಪ್ ಮಾಡಬೇಕು ಅಂತ ಅನ್ಕೊಂಡು ಫಸ್ಟು ಕತೆ ಹೇಳಾದ್ಮೇಲೆ ಮೇಡಮ್ ಕತೆ ಕೇಳೋದಕ್ಕೆ ಒಂದಷ್ಟು ಇಂಟ್ರೆಸ್ಟ್ ಆಗಿ ಕುತ್ಕೊಂಡು ಕೇಳಿದ್ರು ಕಥೆನ. ಒಂದಷ್ಟು ಅವರು ರಿಸಲ್ಟ್ ಹೇಳೋದಕ್ಕೆ ನಾಳೆ ಹೇಳ್ತೀನಿ ಅಂತ ಒಂದು ಟೈಮ್ ತಗೊಂಡಿದ್ರು. ಟೈಮ್ ತಗೊಳ್ಳೋ ಅಷ್ಟರಲ್ಲಿ ಒಂದು ಟೂ ಡೇಸಲ್ಲಿ ನಾನು ಮತ್ತೆ ಇನ್ನೊಂದು ಕತೆ ನರೇಷನ್ ಮಾಡಿದ್ದೆ ಅವ್ರಿಗೋಸ್ಕರನೇ. ಈ ಸಿನಿಮಾ ಮಾಡಿದ್ಮೇಲೆ ಆ ಕತೆ ಸ್ಟಾರ್ಟ್ ಮಾಡೋಣ ಅಂತ.
ಸರ್, ಇದೇನು ಸರ್ ಮದುವೆ ಮನೆನಾ ಇದು? ಕ್ಯಾಮ್ರಾ ಎಲ್ಲ ಜನ ಹಾಕೊಂಡು ಎಲ್ಲ ಹಂಗೆ ಓಡಾಡ್ಕೊಂಡು ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊತಂದ್ರೆ ಒಂದು ಸಭಾ ಮರ್ಯಾದೆ ಇಲ್ವಾ?
ಸಾರಿ, ಕ್ಷಮೆ ಇರಲಿ.
ಮೇಡಮ್ ನೋಡಿದ್ಮೇಲೆ ನಾನು ಓವರ್ ನೈಟ್ ಒಂದು ಒನ್ ಲೈನ್ ಆರ್ಡರ್ ಮಾಡಿಕೊಂಡು ಒಂದು ಟೂ ಡೇಸ್ ಬಿಟ್ಟು ಈ ಕತೆ ಕಸ್ಟಡಿ ಕತೆನ ನರೇಟ್ ಮಾಡಿ ಮೇಡಮ್ಗೆ ಹೇಳಿದೆ. ಮೊದಲು ಹೇಳಿದ ಕತೆನ ಇದು ಇದು ಬೇರೆ ಕತೆನ ಅಂತ ಅವ್ರು ಕನ್ಫ್ಯೂಷನ್ ಇದ್ರು. ಮೇಡಮ್ ಮೊದಲು ಹೇಳಿದ ಕತೆ ಬೇರೆ, ಈ ಕತೆ ಬೇರೆ ಅಂತ ಅವ್ರಿಗೆ ಹೇಳಿದೆ. ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆ ಕತೆ ನರೇಟ್ ಆ ಥರ ಕಸ್ಟಡಿ ಸೃಷ್ಟಿ ಆಯಿತು. Custody actually out and out commercial, suspense elements ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಕತೆ. ಈ ರೀತಿಯಾಗಿ ಎರಡೂ ಸಿನಿಮಾನ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ತೆರೆಗೆ ಸಿದ್ಧ ಮಾಡಿದ್ದೀವಿ. ಅಂದರೆ ಇದೇನು ಹಾತ್ರಕ್ಕಾಗಿದ್ದ ಅಡುಗೆ ಎಲ್ಲ ತುಂಬ ಇದರಿಂದ ಶ್ರಮ ನನ್ನ ಟೀಮು ಮತ್ತು ನಮ್ಮ ಆ, ಏನು ಎಲ್ಲ ಆರ್ಟಿಸ್ಟ್ಗಳ ಸಪೋರ್ಟಿಂದ ಈ ಸಿನಿಮಾನ ತುಂಬ ಬೇಗ ಮುಗಿಸಿ ತೆರೆಗೆ ತರಕ್ಕೆ ಸಾಧ್ಯ ಆಯಿತು. ಅಷ್ಟೇ, ಇನ್ನೇನಾದ್ರು ಕೇಳಿದ್ರೆ ಇರ್ತೀನಿ. ಒಂದು ಮೈಕ್ ಕೊಡಿ ಸರ್. ಪಾಲ್ಗುಣಿದಾ ಸರ್? ಪಾಲ್ಗುಣಿ ಬಂದು ಅದೇನು ರಿವೀಲ್ ಮಾಡಬೇಕು ಇವಾಗ ಏನು ನನಗೂ ಗೊತ್ತು ಇದಾಗ್ತಾ ಇಲ್ಲ. ಒಂದು ಮೇ ಬಿ ಇಲ್ಲ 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 ಎರಡು ಸಾವಿರದ ಹದಿನೇಳನಲ್ಲಿ ನಡೆದಂಥ ಘಟನೆ ಸರ್. ನನಗೆ ಮೊನ್ನೆ ಆ ಘಟನೆ ಒಂದು ತಿರುಳು ಅಷ್ಟೇ, ಅಲ್ಲಿರ್ತಕ್ಕ ಓವರಾಲ್ ಕತೆ ನಾನು ತಗೊಂಡಿಲ್ಲ, ಒಂದು ತಿರುಳನ್ನ ಎತ್ಕೊಂಡಿದ್ದೀನಿ. ಅದ್ರ ಒಂದು ಇನ್ಸಿಡೆಂಟ್ ತಿರುಳನ್ನ ಎತ್ಕೊಂಡು ಬೇರೆ ಕತೆ ನಾನು ಕಟ್ಟಿದ್ದೀನಿ.
ಒಂದ್ ನಿಮಿಷ ಮಾಧ್ಯಮ ಮಿತ್ರರಲ್ಲಿ ಒಂದು ಪ್ರಾರ್ಥನೆ. ಈಗ ಕಸ್ಟಡಿ ಬಗ್ಗೆ ಮಾತ್ರ ಮಾತಾಡ್ತಿದ್ದಾರೆ, ಫಾಲ್ಗುಣಿ ಟೀಮ್ ನೆಕ್ಸ್ಟ್ ಬರ್ಲಿದ್ದಾರೆ. ಸರ್, ನೀವು ಎರಡೂ ಅಲ್ಲ, ಇದು ಕಸ್ಟಡಿ ಮಾತ್ರ ಮಾತಾಡೋಣ, ಆ ನಂತರದಲ್ಲಿ
ಕನ್ಫ್ಯೂಸ್ ಆಗ್ಬಿಡ್ತು ನಮಗೆ ಮಾರಾಯ.
ಈಗಲೇ ಮುಗಿಸ್ಬಿಡೋದ ಹಾಗಿದ್ರೆ?
ಮುಗಿಸ್ಬಿಡೋಣ ಮುಗಿಸ್ಬಿಡೋಣ ಓಕೆ.
ಸರಿ,
ಪಾಲ್ಗುಣಿ ಮಾತಾಡಿದೀಗ ಅವರು.
ಇನ್ನ ಕ- ಇನ್ನ ಟೀಮು ನಮ್ಮ ಮೆಂಬರ್ಸ್ ಕೆಳಗಡೆ ಇದ್ದಾರೆ ಅನ್ಸುತ್ತೆ. ಅದು ಪಾಲ್ಗುಣಿ ಟೀಮಿನ ಕೆಳಗಡೆ ಇದೆಯಾ?
ಅದೇ, ಅದಕ್ಕೆ ನೀವು ಎರಡು ಗೊಂದಲ ಮಾಡ್ತಾ ಇದ್ದೀರಾ. ಒಂದು ಒಂದು ಆಮೇಲೆ ಎರಡು ಗೊಂದಲ
ಸರ್, ನಮಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಸರ್ ಆಮೇಲೆ.
ಕಸ್ಟಡಿ ಬಗ್ಗೆ ಮಾತಾಡಿ, ಫಲ್ಗುಣಿ ಆಮೇಲೆ.
ಹೇಳಿ ಸರ್, ಹೇಳಿದ್ದೀನಿ, ಮಾಹಿತಿ ಕೊಟ್ಟಿದ್ದೀನಿ. ಪಾಲ್ಗುಣಿ
ಇಲ್ಲ ಸರ್.
ಇಲ್ಲ ಇಲ್ಲ
ಕನ್ಫ್ಯೂಸ್ ಆಗುತ್ತೆ.
ಆನ್ ಮಾಡಿ ಅವ್ರು ಕ್ವಶನ್ ಕೇಳೋಕೆ ಕೊಡಿ ಸರ್. ನಾನು ಲೈಟಲ್ಲಿ ಹೋಗಿ ಏನೋ ಇದಾಗ್ತದೆ. ಹಾ ಸರ್ ಹೇಳಿ ಸರ್. ಹಾ, ಪಾಲ್ಗುಣಿಗೆ ಮೇಡಮ್ ಒಂದು ಕ್ಯಾರೆಕ್ಟರ್ ಅಪ್ರೋಚ್ ಮಾಡಕ್ ಹೋಗಿದ್ದೆ. ಆಕ್ಚುಲಿ ಅದು ಬೇರೆ ವರ್ಷನ್ ಅನ್ಕೊಂಡಿದ್ವಿ, ಇದನ್ನ ಅಪ್ಡೇಟ್ ವರ್ಷನ್ ಮಾಡಿ ನಾಲ್ಕು ಲ್ಯಾಂಗ್ವೇಜಿಗೆ ಮಾಡೋಣ ಅಂದ್ಬಿಟ್ಟು ಮೇಡಮ್ಗೆ ಅಪ್ರೋಚ್ ಮಾಡೋದಕ್ಕೆ ಹೋಗಿದ್ವಿ. ಆಕ್ಚುಲಿ ಅದನ್ನ ಆ ಆ ಪ್ರಾಜೆಕ್ಟ್ಗೆ ಏನು ಅಪ್ರೋಚ್ ಮಾಡಿ ಆಲ್ರೆಡಿ ಸಿನಿಮಾ ಫಿನಿಶ್ ಆಗಿತ್ತು. ಮೇಡಮ್ ನೋಡಿದ್ಮೇಲೆ ಇದಕ್ಕೊಂದು ಏನು ಚೇಂಜ್ ಅಪ್ ಮಾಡಬೇಕು ಅಂತ ಅನ್ನೋ ಕಾರಣಕ್ಕೆ ಹೋಗಿದ್ವಿ ಅಷ್ಟೇ. ಬಟ್ ಅದನ್ನ ನಾವು ಹಂಗೆ ಡ್ರಾಪ್ ಮಾಡಿ ಮೇಡಮ್ ಹೊಸ ಕತೆ ಮಾಡಿದೆ ಅಂತ ಹೇಳಿದ್ನಲ್ಲ, ಆ ಕತೆ ಮಾಡಿ ರೆಡಿ ಮಾಡಿದ್ವಿ. ಇಲ್ಲ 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 ಕಸ್ಟಡಿ ಹಾ ಮೇಡಮ್ ಕ್ಯಾರೆಕ್ಟ್ರು ನೋಡಿದ್ಮೇಲೆ ಇವ್ರಿಗೊಂದು ಕತೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತು. ಕಂಟಿನ್ಯೂಷನ್ ಅಂತಲ್ಲ, ಈ ಕತೆಗೆ ಕತೆ ಬೇರೆ, ಈ ಕತೆ ಜಾನರೇ ಬೇರೆ, ಭೀಮಾ ಕತೆನೇ ಬೇರೆ. ಡೈಲಾಗ್ ಡೆಲಿವರಿ ಕೆಲವೊಂದು ಹ್ಯಾಂಗರ್ ಇರುತ್ತೆ ಸರ್, ಯಾಕೆಂದ್ರೆ ಸೆಕೆಂಡ್ ಸಿನಿಮಾ ಆಗಿರೋದ್ರಿಂದ ಒಂದಷ್ಟು ಅದೇ ಥರ ಎಕ್ಸ್ಪೆಕ್ಟೇಷನ್ ಇರುತ್ತೆ ಆಡಿಯನ್ಸ್ ಅಂತ ಅನ್ಕೊಂಡು ಒಂದು ಕೆಲವೊಂದಷ್ಟು ಮಾತ್ರ ಬಳಸ್ಕೊಂಡಿದ್ದೀನಿ. ಪೂರ್ತಿ ಒಂದು ಎರಡು ಮೂರು ಕಡೆ ಅಷ್ಟು ಬಳಸಿದ್ದೀನಿ ಅಷ್ಟೇ.
ಸರ್, ಇದು ಈ ಮಾಸ್ ಮಹಾರಾಣಿ ಅಂತ ಟೈಟ್ಲ್ ಕೊಟ್ಟಿದ್ದೀರಾ, ನೀವೇ ಕೊಟ್ಟಿದ್ದೀರಾ?
ಅಂದರೆ ಸರ್
ಮಾಸ್ ಮಹಾರಾಣಿ ಅಂತ ಒಂದು ಟೈಟ್ಲ್ ಕೊಟ್ಟಿದ್ದೀರಾ, ನೀವು ನೀವು ಕೊಟ್ಟಿದ್ದೀರಾ?
ಹೌದು, ನಮ್ಮ ಟೀಮಿಂದ ಕೊಟ್ಟಿರೋದು ಸರ್.
ಹೆಂಗೆ ಸರ್ ಅದು? ಒಂದು ಸಿನಿಮಾ ರಿಲೀಸ್ ಆಗ ಜನ ಕೊಡ್ತಾರೆ, ಕೊಡೋದು ಬೇಜಾರಲ್ಲ, ಕೊಡೋದಲ್ಲ.
ಸರ್ ಲೇಡಿ
ಒಂದು ಸಿನಿಮಾ ರಿಲೀಸ್ ಆಗಬೇಕು, ಅಲ್ಲಿ ಜನ ಇಷ್ಟಪಡಬೇಕು, ಜನ ಕೊಡ್ತಾರೆ. ನೀವು ನೀವೇ ಕೊಟ್ಕೊಂಬಿಟ್ರೆ ಅದಕ್ಕೊಂದು ಬೆಲೆನೇ ಇಲ್ದಂಗೆ. ಹೌದಿಲ್ಲ? ನೀವೇ ಯೋಚನೆ ಮಾಡಿ.
ಹೌದು, ಹಂಗೆ
ಅಲ್ಲ, ಅರ್ಥ ಆಗಿಲ್ಲ ನೀವು ಹೇಳಿದಂಗೆ ಅಂತ.
ಈಗ ಅವ್ರ ಹೀರೋಯಿನ್ ಆಗಿ ಒಂದು ಸಿನಿಮಾ ರಿಲೀಸ್ ಆಗುತ್ತೆ, ರಿಲೀಸ್ ಆಗಿ ಜನ ನೋಡಿ ಜನ ಇಷ್ಟಪಟ್ಟು ಕೊಡ್ತಾರೆ ಟೈಟ್ಲ್.
ಹೌದು ಹೌದು
ನಾವು ನಾವಿನ್ನೂ ರಿಲೀಸೇ ಆಗಿಲ್ಲ, ಮಧ್ಯೆ ನಾವು ಕಟ್ಕೊಂಬಿಡೋದು ಅದೇನು ಚೆನ್ನಾಗಿದೆ?
ಸರ್, ನನ್ನ ಸಿನಿಮಾ ಮಾಸ್ ಮಹಾರಾಣಿ ಬಗ್ಗೆ ಹೇಳಿಲ್ಲ ಸರ್. ಭೀಮಾ ಸಿನಿಮಾ ಏನಿದೆಯೋ ಅದರಲ್ಲಿ ಅಭಿಮಾನಿಗಳು ಕೊಟ್ಟಿರ್ತಕ್ಕಂಥ ಬಿರುದು, ನಾನು ಕೊಟ್ಟಿದ್ದಲ್ಲ ಅದು.
ನೀವು ನಾವೇ ಕೊಟ್ಟಿದ್ದೀವಿ ಅಂತ ಹೇಳಿ
ಅಲ್ಲ, ಒಂದು ನಿಮಿಷ, ನಮ್ಮ ಸಿನಿಮಾದು ಅದೇ ಕ್ಯಾರೆಕ್ಟರ್ ಫಾಲೋ ಆಗುತ್ತೆ. ಮಾಸ್ ಮಹಾರಾಣಿ ಕೊಟ್ಟಿದ್ದೀರಾ ಅಂತ ಅಂತಂದ್ರೆ ಸರ್, ಈಗ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಈಗೆಲ್ಲ ಪ್ರಶಸ್ತಿಗಳು ಒಂದಷ್ಟು ಟ್ಯಾಗ್ಲೈನ್ಗಳು ಹಾಕೊಂಡಿದ್ದಾರೆ ಸರ್ ನಟರು, ಅವ್ರಿಗೆಲ್ಲ ಯಾರು ಕೊಟ್ಟಿದ್ದಂಗಿದ್ರೆ?
ನಾನು ಹೇಳ್ತಾರೆ, ಹೋದ್ರೆ ನಿಮ್ಮ ಸಿನಿಮಾ ರಿಲೀಸ್ ಆಗಿ ಜನ ಕೊಡ್ತಾರೆ, ಅನುದಾನ ಕೊಡಿ ಅಂತ ಕೇಳಿ.
ನನಗೆ ನಂಬಿಕೆ ಇದೆ ಸರ್, ಆ ಥರ ಇದೆ ಅಂತ ನಂಬಿಕೆ ಇದೆ.
ಶ್ರೀನಿವಾಸ್ ಅವರೇ, ನಿಮ್ಮ ಕಸ್ಟಡಿ ಸಿನಿಮಾ ಅಂದ್ರೆ
ಸ್ವಲ್ಪ ಜೋರ ಮಾತಾಡಿ ಸರ್, ಫ್ಲೈಟ್ ಎಲ್ಲ ಬಿಟ್ಟು ಸಾಕು, ಕಿವಿ ಇದಾಗ್ಬಿಟ್ಟಿದೆ.
ಯೂಶಲಿ ಈ ತರದ ಸಿನಿಮಾ ಅಂದ ತಕ್ಷಣ, ಪೊಲೀಸ್ ಸಿನಿಮಾಗಳು ಅಂದ ತಕ್ಷಣ ಅಥವಾ ಲಾಂಗ್ ಮಚ್ಚು ಹೊರತಾಗಿ ಬರೀ ಗನ್ ಅಂತ ಬಂದ ತಕ್ಷಣ ಒಂದೇ ಜನರ ಕಥೆಗಳು ಬರ್ತಾ ಇರ್ತವೆ.
ಹಾಂ
ವಿಶೇಷವಾಗಿ ಈ ತರದ ಸಿನಿಮಾಗಳಲ್ಲಿ ಆ, ನಿಮ್ಮ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಯಾಕೆ ಈ ಸಿನಿಮಾನ ನಿಮ್ಮ ಸಿನಿಮಾ ನೋಡ್ಬೇಕು?
ಸರ್, ಇದು ಲಾಸ್ಟು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ಅನ್ಕೋತೀನಿ. ಸಿಟಿಲಲ್ಲಿ ನಡೀತಾ ಇರ್ತಕ್ಕಂಥ ಕ್ರೈಮ್ ಇಟ್ಕೊಂಡು ಒಂದು ಹೆಳೆ ಫಸ್ಟ್ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಏನು ಈಗ ಸೈಬರ್ ಕ್ರೈಮು ಮತ್ತು ಈ ಮೊಬೈಲ್ಗಳಿಂದ ಏನು ಅನಾಹುತಗಳಾಗ್ತಾ ಇದೆ ಅಂತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಒಂದು ಒಂದು ಲೈನ್ ಸ್ಟೋರಿನ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೆ. ಮೇಡಮ್ ಮುಖಾಂತರ ಹೇಳ್ಸಿದ್ರೆ ಅದಕ್ಕೆ ಇನ್ನೊಂದು ಬೇರೆ ಥರದ್ದೇ ಒಂದು ಇದು ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಮೇಡಮ್ ಚಾಯ್ಸ್ ಪಡೆದ. ಜೊತೆಗೆ ಭೀಮಾಗೂ ಕಸ್ಟಡಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಸರ್, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ
ಆ, ಭೀಮಾ ಕಂಪೇರ್ ಮಾಡ್ತಾ ಇಲ್ಲ ನಾನು ಹೇಳಿದ್ದು. ಈ ತರ ಸಿನಿಮಾಗಳಲ್ಲಿ ಕತೆ, ಎಲ್ಲಾ ಕತೆಗಳಲ್ಲೂ ಕೂಡ ಇದೇ ತರದ ಜನರ ಕತೆಗಳು, ಕ್ರೈಮ್ ಸ್ಟೋರಿಗಳು ಸಾಕಷ್ಟು ಬಂದಿದೆ ಸಿನಿಮಾಗಳಲ್ಲಿ. ನಿಮ್ಮಲ್ಲಿ ಏನ್ ವಿಶೇಷತೆ ಇದೆ ಅಂತ?
ಸರ್. ವಿಶೇಷತೆ ಸಿನಿಮಾ ನೋಡಿ ಜೊತೆಗೆ ಏನಾಗ್ತೀವಿ, ಕತೆಗಳು ಬೇರೆ ಏನೂ ಇಲ್ಲ ಸರ್. ನನಗೆ ಗೊತ್ತಿದ್ದಂಗೆ ಒಂದು ಲವ್, ಒಂದು ಸೆಂಟಿಮೆಂಟು, ಒಂದು ಕ್ರೈಮು, ಥ್ರಿಲ್ಲರ್, ಈ ಥರ ಸಬ್ಜೆಕ್ಟ್ಗಳಲ್ಲೇ ನಾವು ಏನಾದರೂ ಹೊಸ ಥರ ತೋರ್ಸೋದಕ್ಕೆ ಆಟ ಆಡ್ಬೇಕು ಬಿಟ್ರೆ ಕತೆ ಹೊಸದಾಗಿ ಏನು ಮಾಡ್ಬೋದು ಸರ್, ಹೊಸದಾಗಿ ಏನು ಹುಟ್ಟಲ್ಲ ಸರ್. ಆಲ್ರೆಡಿ ಎಲ್ಲ ಇರ್ತಕ್ಕಂಥದ್ದನ್ನೇ ನಾವು ಅದನ್ನ ಪಾಲಿಶ್ ಮಾಡಿ ಹೊಸ ಥರದಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಡ್ಬೋದು. ಮೇಕಿಂಗ್ ಶೈಲಿ ಬದಲಾಯಿಸಿ ಬಂದ್ಬಿಟ್ರೆ ಎಲ್ಲ ಅಣ್ಣವರಿಂದ ಹಿಡಿದು ಆ ಕಾಲದಿಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಥರದ ಜಾನರ್ ಕತೆಗಳನ್ನು ಮುಟ್ಟಿ ಆಗಿದೆ ಸರ್. ನಾವೇನೋ ಹೊಸದು ಮಾಡ್ತೀನಿ ಅಂದ್ರೆ ನಮ್ಮ ಅಹಂಕಾರ ಆಗುತ್ತೆ, ಬಟ್ ಇರೋದನ್ನೇ ಬೇರೆ ಥರದಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಸರ್, ಈ ನಮ್ಮ ಮಹಾನಗರಗಳಲ್ಲಿ ಮತ್ತೆ ಹಳ್ಳಿ ಕಡೆ ಏನಿ ನಮ್ಮ ಇದರಲ್ಲಿ ಕ್ರೈಮ್ ಅನ್ನೋದು ಎಷ್ಟೊಂದು ಕ್ರೌರ್ಯ ಕ್ರೌರ್ಯವಾಗಿರುತ್ತೆ, ಆ ಕ್ರೈಮ್ ಮಾಡುವಂಥ ವ್ಯಕ್ತಿ ಮನಸ್ಥಿತಿಗಳೇ ಹೇಗಿರುತ್ತೆ ಅಂತ ಅಂದರೆ ಒಂದೇ ಲೈನ್ ಹೇಳ್ಬಿಡ್ತೀನಿ ಸರ್. ಪ್ರತಿಯೊಬ್ಬರಿಗೂ, ಇದು ನನಗೆ ಗೊತ್ತಿಲ್ಲ ಕಂಟ್ರವರ್ಸಿ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ, ಪ್ರತಿಯೊಂದು ಹೆಣ್ಣಿಗೂ ಅವಳು ಒಂದು ಒಂದಲ್ಲ ಒಂದು ಘಟ್ಟದಲ್ಲಿ ಅವಳು ಶೀಲಕ್ಕೆ ಕುಂದಾಗುವಂಥ ಒಂದು ಒಂದು ಪ್ರಸಂಗಗಳು ಉತ್ಪತ್ತಿ ಆಗ್ತವೆ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲೂ ಕೂಡ ಕ್ರೈಮ್ ಮಾಡಬೇಕು ಅಂತ ಅಂತ ಒಂದು ಘಟನೆ, ಒಂದು ಸನ್ನಿವೇಶ ಸೃಷ್ಟಿ ಆಗೇ ಆಗುತ್ತೆ. ಆದರೆ ಎಲ್ಲರೂ ಯಾಕೆ ಕ್ರಿಮಿನಲ್ಗಳಾಗಿಲ್ಲ ಅಥವಾ ಎಲ್ಲ ಹೆಣ್ಣುಗಳು ಯಾಕೆ ವೇಶ್ಯರಾಗಿಲ್ಲ ಅಂದರೆ ಆಯಾ ಸಂದರ್ಭದಲ್ಲಿ ಯಾಕೆ ಆ ವ್ಯಕ್ತಿ ಪ್ರಭೋಕ್ ಆಗ್ತಾನೆ, ಯಾವ ರೀತಿ ಅವನು ತನ್ನನ್ನು ತಾನು ಕಂಟ್ರೋಲ್ ಇಟ್ಕೋಬೋದಾಗಿತ್ತು, ಕಂಟ್ರೋಲ್ ತಪ್ಪಿದ್ರೆ ಏನಾಗುತ್ತೆ ಅನ್ನೋದು ನಾನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಸರ್ ಇದರಲ್ಲಿ.
ಆ ಭಾಷೆ ಬಳಕೆ ಇದೆಯಲ್ಲ ಶ್ರೀನಿವಾಸ್, ಭಾಷೆ ಭಾಷೆ ಬಳಕೆ ಇದೆಯಲ್ಲ,
ಸ್ವಲ್ಪ ಜೋರಾಗಿ ಸರ್.
ಭಾಷೆ ಬಳಕೆ ಇದೆಯಲ್ಲ,
ಹಾಂ, ಯಾವುದ್ರಲ್ಲಿ? ಇದ್ರಲ್ಲ ಡಬ್ಬಿ ಇದು ಡೈಲಾಗ್ ಹೇಳಿದ್ದಕ್ಕ?
ಈಗ ಅವ್ರಿಗೆ ಅವ್ರಿಗೂ ಮೊನಾಟನಸ್ ಅನ್ಸತ್ತೆ. ಇನ್ ಮುಂದೆ ಆ ಎಮ್ ಎಲ್ ಎಗೆ ಹೇಳ್ತಿರಲ್ಲ, ಅದು ಸರಿ ಇಲ್ಲ ರೀ, ಹಂಗೆಲ್ಲ ಹೇಳ್ಬಾರ್ದು.
ಹಾಂ
ಎಮ್ ಎಲ್ ಎ ಒಬ್ಬ ಅಥವಾ ಕಾಪ್ ಅಂತ ಅಂತೆಲ್ಲ ಹೇಳಲ್ಲ ಯೂಶಲಿ.
ಹ್ಞೂ ಸರ್, ನಾನು ಹಿಂದೆ ನಾಲ್ಕು ಸಿನಿಮಾ ಮಾಡಿದ್ದೀನಿ, ಮೂರು ಸಿನಿಮಾ, ಇದು ನಾಲ್ಕನೇ ಸಿನಿಮಾ.
ಸೆನ್ಸಾರ್ನವ್ರು ಏನಾದ್ರು
ಅಲ್ಲ, ಒಂದೇ ನಿಮಿಷ, ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡಿಬಿಡ್ತೀನಿ. ತುಂಬ ಅಚ್ಚುಕಟ್ಟಾಗಿ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂಥ ಸಿನಿಮಾ, ಆ ಥರದ್ದು ಸಿನಿಮಾಗಳು ಮಾಡ್ತೀನಿ ನಾನು, ಮಾಡಕ್ಕೆ ಬರುತ್ತೆ. ಅದೇ ನೀವು ಪಾಲ್ಗುಣಿ ನೋಡ್ಬೋದು ನೀವು ಅದರಲ್ಲಿ. ಆದರೆ ಕೆಲವು ವಿಚಾರಗಳನ್ನು ನಾವು ಮನೆಯಲ್ಲಿ ಬಳಸ್ತೀವಿ, ಎಲ್ಲ ಕಡೆನೂ ಬಳಸ್ತೀವಿ. ಆಮೇಲೆ ಯಾವುದು ಆ ಡೈಲಾಗ್ ಪರ್ಟಿಕ್ಯುಲರ್ ಡೈಲಾಗ್ಗಳಿತ್ತು, ಯಾವುದೇ ಹೀರೋಗಳು ತಗೊಳ್ಳಿ ಸರ್ ನೀವು, ಅದನ್ನು ಮಾತ್ರ ಜನ ಎಂಜಾಯ್ ಮಾಡ್ತಾರೆ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಯೂಸ್ ಮಾಡ್ತಿರ್ತಾರೆ. ನಾನದು ಸರಿ ಅಂತ ಸಮರ್ಥಿಸ್ಕೊಳ್ತಾ ಇಲ್ಲ, ನಾನದು ಸರಿ ಅಂತ ಏನು ಸಮರ್ಥಿಸ್ಕೊತಿಲ್ಲ. ಬಟ್ ಆ ಸನ್ನಿವೇಶಕ್ಕೆ ಇವತ್ತಿನ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನೀವು ನೋಡಿರ್ತೀರ, ನಾವು ಹೋದ್ರೆ ನೀವು ಹೋದ್ರೆ ಎಲ್ಲರೂ ನೋಡಿರ್ತೀವಿ ಯಾವ ರೀತಿ ಪದ ಬಳಕೆ ಇದೆ ಅಂತ. ಆ ಆ ಹ್ಯಾಂಗ್ ಓವರ್ನಲ್ಲಿ ಆ ಡೈಲಾಗ್ಗೋಸ್ಕರ ಬರದೆ ಬರಿ ಬೇರೆ ಬರಿಬೋದಿತ್ತು ಸರ್, ಬಟ್ ನನಗೆ ಅದು ಸೂಕ್ತ ಅನ್ನಿಸ್ತು, ಅದಕ್ಕೋಸ್ಕರ ಬರ್ದಿದ್ದೆ ಸರ್.
ಎಮ್ ಎಲ್ ಎ ಹೇಳೋದು ಡೈಲಾಗ್
ಸರ್ ಒಂಚೂರು ಜೋರಾಗಿ
ಎಮ್ ಎಲ್ ಎ ಅವ್ರಿಗೆ ಹೇಳೋ ಅಂತ ಡೈಲಾಗು ಪದ ಬಳಕೆ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ರೀತಿ ನಿಜ ಜೀವನದಲ್ಲಿ ಯಾರು ಹೇಳೋ ಹಾಗಿಲ್ಲ ಒಬ್ರು ಆರಕ್ಷಕ ಇಲಾಖೆಯಲ್ಲಿ ಇರುವಂತವ್ರು ಒಬ್ಬ ಎಂ ಎಲ್ ಎಗೆ ಅನ್ನೋದು ಅವರ ಪ್ರಶ್ನೆ.
ಸರ್. ನನ್ನ ಪ್ರಶ್ನೆ ಸರಿ, ಕರೆಕ್ಟು ಸರ್, ಹೇಳ್ತಿಲ್ವಾ ಸರ್?
ನೀವು ಅದನ್ನ ಯಾಕೆ ಬಳಸಿದ್ದೀರಾ ಅಂತ.
ಬಳಸ್ತಿದಾರ ಬಳಸ್ತಿಲ್ವಾ? ಬಳಸ್
ಗೊತ್ತಾಗೋಂಗೆ ಯಾರು ಹೇಳಲ್ಲ ರೀ, ನಾವು ಮಾತಾಡ್ಕೋಬಹುದು.
ಸರ್, ಪೊಲೀಸರು ಯಾರು ಹಾಗೆ ಬಳಸಲ್ಲ. ಒಂದು ಪೊಲೀಸರು ಯಾವತ್ತು ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅದು ನಿಮ್ಗೆ ಗೊತ್ತಿರ್ಲಿ. ಅವ್ರು ಸರ್ಕಾರದ ವಿರುದ್ಧವಾಗಿ ಮಾತಾಡಲ್ಲ, ಅದು ಅದು ಅಷ್ಟೇ.
ರೋಹಿತಾ.
ಇನ್ನೇನಿಲ್ಲ.
ಆಯ್ತು ಸರ್,
ಆಫ್ the record ಮಾತಾಡ್ಬೋದು, ಆನ್ ರೆಕಾರ್ಡ್ ಮಾತಾಡಲ್ಲ ಯಾರು.
ರೆಕಾರ್ಡ್ ಮಾಡಿದ್ರೆ ಬೆಂಡ್ ಹತ್ರ ಹಿಡ್ಕೊಂಡು ಆಮೇಲೆ
ನಡೀತಾ ಇದೆ ಸರ್,
ನೀಲಿ ಜಾಗ ಕಳಿಸ್ತಾರ ಅವಾಗ. ಪೊಲಿಟಿಕಲ್ ಪವರ್ ಕಡಿಮೆ ಕೊಡೆ ನೀನು.
ತೋರಿಸಿದೀವಿ ಸರ್. ಕಟ್ ಮಾಡಿದ್ರೆ ಕಟ್ ಮಾಡ್ತೀವಿ ಸರ್, ಕಟ್ ಮಾಡಿದ್ರೆ ಅವರು ಕಟ್ ಮಾಡ್ತೀವಿ.
ಟ್ರೈಲರ್ಗೆ ಸರ್ ಸರ್ ಒಂದು ನಿಮಿಷ ನನ್ನ ಮಾಹಿತಿ ಅಣ್ಣ, ಒಂದು ನಿಮಿಷ ನನ್ನ ಮಾಹಿತಿ. ಟ್ರೈಲರ್ಲಿ ಎಂತೆಂಥ ಕಂಟೆಂಟ್ ಬಿಟ್ಟಿದ್ದಾರೆ ಗೊತ್ತಿರ, ಇದು ಸಾರಿ ಯೂಟ್ಯೂಬಲ್ಲಿ ಬಿಟ್ಟಿದ್ದಾರೆ ಗೊತ್ತು
ಯೂಟ್ಯೂಬ್ ಬೇರೆ ಸರ್, ಸಿನಿಮಾ ಬೇರೆ, ಸಿನಿಮಾ ಬೇರೆ, ಯೂಟ್ಯೂಬ್ ಬೇರೆ.
ಸರ್. ಸೆನ್ಸಾರ್ ಅದನ್ನ ಕಟ್ ಮಾಡಿದ್ರೆ ಖಂಡಿತ ಕಟ್ ಮಾಡ್ತೀನಿ ಸರ್. ಓಕೆ
ನಿಮ್ ಪ್ರಕಾರ ಅದಕ್ಕೆ ಜನ ಅದೇ ಯೂಟ್ಯೂಬ್ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ, ಸಿನಿಮಾಗೆ ಬರ್ತಾ ಇಲ್ಲ. ಹಂಗೆ ಹೇಳ್ಬೇಡಿ, ಯೂಟ್ಯೂಬ್ ಬೇರೆ, ಸಿನಿಮಾ ಬೇರೆ.
ಸರಿನಾ?
ಇರ್ಲಿ, ನಮ್ಮವರು ನಮ್ಮ ಸಿನಿಮಾ ಗೆಲ್ಬೇಕು, ಒಳ್ಳೇದಾಗಬೇಕು. ಆ ಕಳಕಳಿಯಿಂದಲೇ ಅವರೆಲ್ಲ ನಿಮಗೆ ಪ್ರಶ್ನೆ ಕೇಳಿರುವಂಥದ್ದಷ್ಟೇ.
ಅಲ್ಲ, ಅದನ್ನೇ ಹೇಳಿದೆ ಮೇಡಮ್, ಸೆನ್ಸಾರ್
ಮಾಧ್ಯಮ ಮಿತ್ರರು ಅದಕ್ಕೆ ಹೇಳುವಂಥದ್ದು, ಅನ್ಯತಾ ಭಾವಿಸ್ಬೇಡಿ.
ಅಲ್ಲ, ನಾನು ಅದನ್ನ ವಿರೋಧ ಮಾಡ್ತಾ ಇಲ್ಲ, ಎಲ್ಲ ತಗೊಳ್ತಾ ಇದ್ದೀನಿ. ಕೇಳಿದಕ್ಕೆ ಆನ್ಸರ್ ಮಾಡ್ಬೇಕಲ್ವಾ
ನಾವು ಯಾಕೆ ಹೇಳ್ತೀವಿ ನೋಡಿ, ರಾಜ್ಕುಮಾರ್ ಅಷ್ಟು ದೊಡ್ಡ ಲೆಜೆಂಡ್ರಿ ಈ ಇಂಡಸ್ಟ್ರಿ ಇದೆ ಅಂದ್ರೆ ಅವ್ರದ್ದು ದೊಡ್ಡ ಪಾತ್ರ ಇದೆ. ಅವ್ರ ಫೋಟೋ ಇಲ್ಲ ಅಂತ ಕೇಳಿದ್ವಿ, ತಪ್ಪಲ್ಲ ಅದು. ಅಷ್ಟೇ
ಸರ್? ತಪ್ಪು ಅಂತ ನಾನು ಹೇಳಲೇ ಇಲ್ಲ ಸರ್, ಕ್ಷಮೆ ಕೇಳಿದೆ ಸರ್.
ಹೇಳ್ತಾ ಇರೋದು ನಾವು. ಯಾಕೆ ಕೇಳ್ತೀವಿ ಅಂದ್ರೆ ನಿಮ್ಮ ಲ್ಯಾಂಗ್ವೇಜ್ ತಪ್ಪು ತೋರಿಸ್ತಾ ಇದೀವಿ.
ಎಸ್,
ಟೈಮ್ ಬಿಡ, ನೆಕ್ಸ್ಟ್ ಹೋಗ್ಬೇಕು ಅಣ್ಣ.
ಖಂಡಿತ ಸರ್, ನಿಮ್ಮ ಸಲಹೆ ನಾನು ತಗೊಳ್ತೀನಿ ಸರ್.
ಒಳ್ಳೇದಾಗ್ಲಿ ಶ್ರೀನಿವಾಸ್ ಅವ್ರಿಗೆ. ಆಕ್ಟ್ ಕೂಡ ಮಾಡಿದ್ದೀರಾ, ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ. ಇನ್ನು ನಾಗೇಶ್ ಕುಮಾರ್ ಅವರು, ನಮ್ಮ ಯು ಎಸ್ ನಾಗೇಶ್ ಕುಮಾರ್ ಅವರು ನಮ್ಮ ಪ್ರೊಡ್ಯೂಸರ್, ಅವರ ಮಾನದ ಮಾತನ್ನ ಕೇಳೋಣ.
ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಖುಷಿಯಾಗಿದ್ದು ಏನಂದರೆ, ನಾವು ಸಿನಿಮಾ ಇಂಡಸ್ಟ್ರಿಗೆ ಬಂದು ಇಲ್ಲಿ ಇಷ್ಟು ಜನನ ಒಂದು ಫೋನ್ ಕಾಲಲ್ಲಿ ಕೆಲವರನ್ನು ಕರೆದಾಗ ಇಷ್ಟೊಂದು ಜನ ಬಂದಿರೋದು ನೋಡಿ ಮೊದಲನೇದಾಗಿ ಖುಷಿ ಆಯಿತು. ನಾವು ಫಿಲಮ್ ಇಂಡಸ್ಟ್ರಿನಲ್ಲಿ ಇದೊಂದನ್ನು ಈ ಒಂದು ಪ್ರೀತಿನ ಗಳಿಸಿದ್ದೀವಿ ಅನ್ನೋದು. ಸೊ ಹಾಗೆ ಇವಾಗ ಸಿನಿಮಾ ಅಂತ ಬಂದಾಗ ಪಾಲ್ಗುಣಿ ಮತ್ತು ಕಸ್ಟಡಿ. ಪಾಲ್ಗುಣಿ ಒಂದು ಏನು ಆಲ್ರೆಡಿ ಡೈರೆಕ್ಟರ್ ಏನು ಹೇಳಿದ್ರು ಅದೇ ಒಂದು ಜಾನರ್ನ ಒಂದು ಕತೆ ಅದು. ಏನು ಅದು ಕತೆ ಏನು ಕೇಳಿದೆಯೋ ಅಷ್ಟೇ ನೀಟಾಗಿ ಸಿಂಪಲ್ ಆಗಿರ್ತಕ್ಕಂಥದ್ದು. ಸೊ ಡೈರೆಕ್ಟರು ಒಂದು ವಿಚಾರನ ಹೇಳೋದನ್ನು ಸ್ವಲ್ಪ ಕಟ್ ಮಾಡಿದ್ರು, ಅದನ್ನು ನಾನು ಕ್ಲಾರಿಟಿ ಕೊಟ್ಟು ಹೇಳ್ತಾ ಇದ್ದೀನಿ. ಪಾಲ್ಗುಣಿ ಸಿನಿಮಾಗೆ ಒಂದು ಬಜೆಟ್ ಕೊಟ್ಟಿದ್ರು ನನಗೆ. ಅದು ನಮ್ಮ ಸಿನಿಮಾ ಇಂಡಸ್ಟ್ರಿ ಭಾಷೆನಲ್ಲಿ ಒಂದು ರೂಪಾಯಿನಲ್ಲಿ ಮುಗಿಸ್ತೀವಿ, ಎರಡು ರೂಪಾಯಿನಲ್ಲಿ ಮುಗಿಸ್ತೀವಿ ಅಂದಂಗೆ ಒಂದು ರೂಪಾಯಿನಲ್ಲಿ ಮುಗಿಸ್ತೀನಿ ಅಂತ ಹೇಳಿದರು. ಹಾಗೆ ಬೇಕು ಬೇಕಾದಾಗ ನನ್ನ ಕಡೆಯಿಂದ ಏನು ಬೇಕೋ ಅವೆಲ್ಲ ಆಗ್ತಾಯಿತ್ತು. ಫೈನಲ್ ಟು ಫೈನಲ್ ನೋಡ್ತು ಅಂದರೆ ಅದು ಒಂದು ಒಂದು ರೂಪಾಯಿ ಇಲ್ಲ, ಅರವತ್ತು ಪೈಸದಲ್ಲೇ ಮುಗಿಸ್ಬಿಟ್ಟಿದ್ರು. ಸೊ ಇಲ್ಲಿ ಒಂದು ನಲ್ವತ್ತು ಪೈಸಾ ಮಿಕ್ಕಿತ್ತಲ್ಲ ನಮ್ಮ ಹತ್ರ. ಆವಾಗ ಅವ್ರಿಗೆ ಇನ್ನೊಂದು ಆಸೆ ಬಂತು, ಜೊತೆಯಲ್ಲಿ ಒಂದಿಷ್ಟು ಬೇರೆ ಬೇರೆ ಪ್ರಯೋಗಗಳಿಗೂ ನಾವು ಹೋಗಬೇಕು ಅಂತ ಇದ್ವಿ. ಸೊ ಆ ಒಂದು ಕ್ಷಣದಲ್ಲಿ ಮತ್ತೆ ನಮ್ಮ ಪ್ರಿಯ ಹತ್ರ ಡಿಸ್ಕಷನ್ ಮಾಡಿದಾಗ ಸೊ ಅದು ಬೈ ಲ್ಯಾಂಗ್ವೇಜ್ ಅವ್ರು ಏನು ಹೇಳಿದ್ರು ಹಾಗೆ ಹೋಗೋಣ ಅಂತಿದ್ವಿ. ಕೊನೆಯಲ್ಲಿ ಕಸ್ಟಡಿ ಅಂತ ಅದನ್ನೇ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಿ ಹೊಸದಾಗಿ ಇನ್ನೊಂದು ಸಿನಿಮಾನೇ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಶುರುವಾಗಿದ್ದು ಕಸ್ಟಡಿ. ನಾನು ಎರಡರದ್ದು ಒಟ್ಟಿಗೆನೇ ಹೇಳ್ಬಿಡ್ತೀನಿ ಈಗ. ಇಲ್ಲ ಇಲ್ಲ, ನಲವತ್ತಕ್ಕೆ ನಲ್ವತ್ತು ಆಯಿತು ಸರ್, ಎಂಬತ್ತಕ್ಕೆ ಬಂತು. ನಲವತ್ತರಲ್ಲಿ ಮುಗಿಯಲಿಲ್ಲ ಅದು, ಅದು ಡಬಲ್ ಆಯಿತು. ಅಂದರೆ ಏನು ನಲ್ವತ್ತು ಪೈಸಾ ಇಲ್ಲಿ ಉಳಿಸಿದ್ವಿ, ಅದಕ್ಕಿನ್ನೂ ನಲ್ವತ್ತು ಪೈಸಾ ಹಾಕ್ಬಿಟ್ಟು ಎಂಬತ್ತು ಪೈಸದಲ್ಲಿ ಆಗಿರೋದು ಸರ್. ಓಕೆ, ಸೊ that ಅದರ ಕತೆ ವೆರಿ ಫ್ರ್ಯಾಂಕಾಗಿ ನೀವು ಅನೇಕ ಪ್ರಶ್ನೆಗಳನ್ನು ಡೈರೆಕ್ಟ್ರಿಗೆ ಕೇಳಿದ್ದೀರಾ, ಅವರಿಗೆ ಚೆನ್ನಾಗಿ ಗೊತ್ತಿದೆ ಅದು. ಓಕೆ, ಸೊ ಹಾಗೇನೆ ಹೇಳಬೇಕು ಅಂದರೆ ಅದು ಸಹ ಒಂದು ಟ್ವೆಂಟಿ ಫೈವ್ ಡೇಸ್ ಶೂಟಿಂಗ್ ಮಾಡ್ತು. ಮೇ ಬಿ ಎಲ್ಲ ಪ್ರಿಯಾಯಿಂದ ಹಿಡಿದು, ನಮ್ಮ ಮಾದೇವಣ್ಣನಿಂದ ಹಿಡಿದು, ಅರಸ್ ಅವರು, ನಮ್ಮ ವಿಕ್ಟ್ರಿ ವಾಸ್ ಅವರು, ಎಂ ಕೆ ಮಠ, ಆರಾಧ್ಯ ಸಾರು, ಇನ್ನೂ ತುಂಬ ಜನ ಎಲ್ಲರೂ ಸಹ ಇದರಲ್ಲಿ ನಟಿಸಿದ್ದಾರೆ. ಈಗ ಎಂಟನೇ ತಾರೀಕು ಬಿಡುಗಡೆ ಅಂತ ವರಮಹಾಲಕ್ಷ್ಮಿ ಹಬ್ಬದ ದಿನ ಎರಡನ್ನೂ ಒಟ್ಟಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದು ಆಲ್ರೆಡಿ ಹೇಳಿದ್ನಲ್ಲ, ಪಾಲ್ಗುಣಿ ಜಾನರ್ ಬೇರೆ, ಸೊ ಕಸ್ಟಡಿದ ಜಾನರ್ ಬೇರೆ ಇರೋದ್ರಿಂದ ಒಂದು ರಿಸ್ಕ್ ತೊಗೊಳ್ಳೋಣ ಅಂತ ಅದನ್ನು ಬಂದಿದ್ದೀವಿ, ಅದನ್ನು ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಸಂಸ್ಥೆ ಕಡೆಯಿಂದನೇ ಆಗಸ್ಟ್ ಒಂದಕ್ಕೆ ಒಂದು ಫಿಲಮನ್ನು ಸಹ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ, ನಮೋ ವೆಂಕಟೇಶ್ ಅಂತ. ಸೊ ಇವಾಗ ಡಿಸ್ಟ್ರಿಬ್ಯೂಷನ್ನು ಸಹ ಇದು ಕಸ್ಟಡಿ ಮತ್ತು ಪಾಲ್ಗುಣಿ ನಮ್ಮ ಸಂಸ್ಥೆ ಕಡೆಯಿಂದನೇ ಆಗತ್ತೆ, ಅದನ್ನು ಮಾಡ್ತಾ ಇದ್ದೀವಿ. ಸೊ ಇಷ್ಟು ವಿಚಾರ. ನಮಸ್ಕಾರ ಎಲ್ಲರಿಗೂ.
ಒಳ್ಳೇದಾಗ್ಲಿ ಸರ್. ಇನ್ನು over to Priya. Okay, Nagendra Aras ಅವರು ಮಾತಾಡಿದ ತರುವಾಯ ಮಾತನಾಡಲಿದ್ದಾರೆ. Yes sir, A C P ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಯಾಕೆ ಎಲ್ಲರೂ ಮೈಕನ್ನ ಫುಲ್ ಮುಂದೆ ಮುಂದಕ್ಕೆ? ರಮೇಶ್ ಸರ್.
ಹೌದು. ಏಯ್ ನಮಸ್ಕಾರ ಸ್ನೇಹಿತರೆ.
ಸರ್, ಫ್ರೇಮ್ ಪ್ರಾಬ್ಲಮ್ ಆಗತ್ತೆ, ಕೂತ್ಕೊಳ್ಳಿ ಸರ್.
ಇಲ್ಲ, ನಮಸ್ಕಾರ ಅನ್ನಕ್ಕೆ ಮಾತ್ರ ಎದ್ದಿದ್ದು ಸರ್, ಯಾಕೆ ಟೆನ್ಷನ್ ಅಷ್ಟೇ. ಈ ಕೂತ್ಕೊಳ್ಳಿ. ನಮಸ್ಕಾರ, ನನ್ನ ಹೆಸರು K S Ramesh, magic Ramesh ಕಂಡುಹಿಡಿದು. ನಾನು ಅಫ್ಕೋರ್ಸ್ ಸಿನಿಮಾ ಬಗ್ಗೆ ಎಲ್ಲ ಭಾಳಷ್ಟು ಆಲ್ಮೋಸ್ಟ್ ಒಂದು ನಲವತ್ತ ನಾಲ್ಕು ದಶಕಗಳಿಂದ ಬೇರೆ ಬೇರೆ ಭಾಷೆಗಳಲ್ಲಿ ತೆರೆ ಮೇಲೆ, ಟಿ ವಿ ಮೇಲೆ ಭಾಳಷ್ಟು ಕೆಲಸಗಳನ್ನು ಮಾಡಿದ್ದೀನಿ. ಆ್ಯಂಡ್ ಸರ್ ಗುರ್ತಿಡ್ದಂಗೆ ಮ್ಯಾಜಿಕ್ ರಮೇಶ್ ಟಿ ವಿಲಿ ಬಂದಿದ್ದು ಒಂದು ಇಪ್ಪತ್ತು ವರ್ಷ ಆಯಿತು.
ಫಿಲ್ಮಲ್ಲಿ ಮಾಡಿದೆ ಲಾಸ್ಟ್ ಯಾವುದೋ ಒಂದು ಹಿಂದಿ ಫಿಲ್ಮ್ ಫಿರ್ಭಿ ಅಂತ. ಕನ್ನಡದಲ್ಲಿ ನಂದೇ ಒಂದು ಸಿನಿಮಾ ಒಂದು ಮೂರು ವರ್ಷದಿಂದ ನಾನೇ ಒಂದು ಪ್ರೊಡ್ಯೂಸರ್ ಡೈರೆಕ್ಟ್ ಮಾಡಿದೆ, ಕಿಡಿಗಳು ಅಂತ, ಮಕ್ಕಳಿಗೋಸ್ಕರ. ಆಮೇಲೆ ಆ ಇನ್ನೂ ಆ ಕೋವಿಡ್ ಕರೋನಾ ಎಲ್ಲ ರಿಪೇರಿ ಮಾಡ್ತಾ ಕೂತಿದ್ದೆ ಸಿನಿಮಾ ಮಾಡಿ. ಆ್ಯಂಡ್ ಎನಿವೆ, ಈ ಸಿನಿಮಾಗೆ ನನಗೆ ಶ್ರೀನಿವಾಸ್ ಅವರು, ನಾಗೇಶ್ ಅವರು ಇತ್ತೀಚೆಗೆ ಒಂದು ನಾಲ್ಕೈದು ವರ್ಷದಿಂದ ಬಹಳ ಕ್ಲೋಸ್ ಆಗಿ ಪರಿಚಯ. ನೀವು ಒಂದು ರೋಲ್ ಮಾಡಿ ಅಂದರು. ಹಿಂಗೆ ಕೇಳ್ತಾರೆ, ನಿಮ್ಮ ಜೊತೆ ನನ್ನ ಜೊತೆ ಯಾರು ಇರ್ತಾರೆ, ಯಾರು ಕಾಂಬಿನೇಷನ್ ಅಂದರು. ಇಲ್ಲ, ನಿಮ್ ಭಾಳಷ್ಟು ನಿಮ್ ಎಲ್ಲ ಸೀನ್ಗಳು ಪ್ರಿಯಾ ಅವ್ರ ಜೊತೆ. ನಾನು ಕೇಳಿದೆ, ಯಾರ ಭೀಮಾ ಪ್ರಿಯಾನ? ಅರೇ ಸ್ವಾಮಿ, ಒಳ್ಳೊಳ್ಳೆ ರೋಲ್ ಪಾತ್ರಗಳು ಮಾಡಿದ್ದೀನಿ, ನನಗೆ ಈ ಕೆರಿಯರಲ್ಲಿ ಈ ಟೈಮಲ್ಲಿ ಅವ್ರ ಹತ್ರ ಹೊಡೆಸ್ಕೊಳ್ಳೋದು ಮಾಡೋದು ಎಲ್ಲ ಬೇಡ ಅಂತ. ಇಲ್ಲ, it is a very good role. But sir, ನೀವು ಮ್ಯಾಜಿಕ್ ರಮೇಶ್ ಅಂದ್ರಲ್ಲ, ನಾನಿರುವಾಗ ಯಾವ ಆಡಿಟೋರಿಯಮಲ್ಲೂ ಯಾರು ತುಂಬ ಸೀರಿಯಸ್ ಆಗಿ ಇರೋಂಗೇ ಇಲ್ಲ. ಅದು it's part of my rule. ಯಾಕಂದರೆ ಬೇಸಿಕ್ಲಿ ನಾವಿಲ್ಲಿ ವೇದಿಕೆ ಮೇಲೆ ಕೂತಿರೋರೆಲ್ಲ entertainers. We are not into anything else. ನಾವು ಹುಟ್ಟಿರೋದೇ ಜಸ್ಟ್ ಟು ಎಂಟರ್ಟೈನ್ ಪೀಪಲ್. ನಾವು ಎಲ್ಲೆಲ್ಲಿಂದಾನೋ ಬಂದ್ವಿ, ಏನೇನೋ ಹೆಸರು ಮಾಡಿದ್ವಿ. ಬಟ್ ಆದರೆ ಈ ನಾಗೇಶ್ ಅಂಡ್ ಶ್ರೀನಿವಾಸ್ ಇದಾರಲ್ಲ, ಒಂದು I would like to share. ಈಗ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ನೀವು ಮೊದಲಿಂದ ನೋಡಿ ಹಿಸ್ಟ್ರಿಲಿ ವಾಲ್ಟ್ ಡಿಸ್ನಿ ಆಗಿರ್ಬೋದು, ನಮ್ಮ ಶಂಕರ್ ನಾಗ್ರವರಾಗಿರ್ಬೋದು, ದಾರಿಲಿ ರಾಜ್ ಕಪೂರ್ ಆಗಿರ್ಬೋದು, ಪ್ರಕಾಶ್ ಮೆಹ್ರಾ, ಮನ್ಮೋಹನ್ ದೇಸಾಯಿ, ಈ ಕಡೆ ಕಮಲ್ ಹಾಸನ್, ನಮ್ಮ ಉಪೇಂದ್ರರವರು, ಯಾರು they are all ಇವರಿಬ್ಬರು ಥರ ನಿಮ್ಮ ಏನೋ ಒಂದು ಮಾಡೋದು ಇದೆ, ನಿಂತ್ಕೊಳ್ಳಿ ನಾಗೇಶ್.
ಬಾಲಿವುಡ್ ಹೋದ್ರಪ್ಪ.
ಒಬ್ಬ ಕಥೆಗಾರ ಕಥೆ ಇರುತ್ತೆ, ಕತೆ ಹೇಳಬೇಕು ಅಂದ್ರೆ ಅವನು ಮೂರು ಜನನ ಸೇರಿಸಿ ಒಂದು ಟೀ ಅಂಗಡಿಲೂ ಕತೆ ಹೇಳ್ಬೋದು. ಅಥವಾ ಇಲ್ಲ ಇನ್ನೂ ಜಾಸ್ತಿ ಜನಕ್ಕೆ ಹೇಳ್ತೀನಿ ಅಂದರೆ ಈ ಥರ ಒಂದು ಐವತ್ತು ಜನದ ಒಂದು ಸಭಾಂಗಣದಲ್ಲೂ ಕತೆ ಹೇಳ್ಬೋದು. ಇಲ್ಲ ನಾ ಇನ್ನೂ ಜಾಸ್ತಿ ಜನಕ್ಕೆ ಕತೆ ಹೇಳ್ತೀನಿ ಅಂದಾಗ ಒಂದು ಮದುವೆ ಛತ್ರನೇ ಮಾಡಯ್ಯ, ಮೈಕ್ ತಗೊಂಡು ನಿನ್ನ ಕತೆ ಹೇಳಯ್ಯ. ಆದರೆ ಅದರ ನೆಕ್ಸ್ಟ್ ಕೋಟ್ಯಾಂತರ ಜನಕ್ಕೆ ಕತೆ ಹೇಳ್ತೀನಿ ಅಂದಾಗ you need guts, ಅದಕ್ಕೆ ದುಡ್ಡು ಬೇಕು, ಅದಕ್ಕೆ ಸಿನಿಮಾನೇ ಮಾಡಬೇಕು. ಒಂದ್ಸತಿ ಸಿನಿಮಾ ಕೈ ಹಾಕಿದ್ರೆ ಆ ನಲವತ್ತು ಪೈಸಾ ಎಂಬತ್ತು ಪೈಸಾ ಇದೆಲ್ಲ ಬರುತ್ತೆ. ಬಟ್ ಅದರಲ್ಲಿ ಲೈಕ್ ಬೋತ್ ಆಫ್ ದೆಮ್ ನಾನು ಮೀಟ್ ಮಾಡಿದ್ದೀನಿ ಇವ್ರನ್ನ. ಇಬ್ಬರದ್ದು ಬೆಳಗ್ಗೆಯಿಂದ ಮಲಗೋ ತನಕ ಈ ಹರಿಯೋದೇ ಬರೀ ಸಿನಿಮಾ. ಸೊ ಈ ಥರ ಮ್ಯಾವ್ರಿಕ್ಸ್ ಇದ್ದರೆ ಮಾತ್ರ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ನಡೆಯೋದು. ಮ್ಯಾವ್ರಿಕ್ ಅಂದರೆ ಕನ್ನಡ ಸ್ವಲ್ಪ ಒಂದು ಟಚ್ ಆಫ್ ಹುಚ್ಚಿರ್ಬೇಕು ಆ ಕ್ರಿಯೇಟ್ ಮಾಡೋಕ್ಕೆ. So this are all creators, both them, give them a very big hand. And ಮಾಧ್ಯಮದ ಸ್ನೇಹಿತರು ಇರೋದ್ರಿಂದ ಒಂದು ಮ್ಯಾಜಿಕ್ ಮಾಡಲ. ಇಲ್ಲಿ ಎಲ್ಲೋ ಪತ್ರಿಕಾಗೋಷ್ಠಿ ಅಂದರೆ ಒಂದು ನ್ಯೂಸ್ ಪೇಪರ್ ಹಾ ಇಲ್ಲೇ ತರಿಸಿದ್ದೆ ನಾನು. ಬಹುಶಃ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಹಿಸ್ಟ್ರಿಲೇ ಫಸ್ಟ್ ಟೈಮ್ ಇರಬೇಕು ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ನ್ಯೂಸ್ ಪೇಪರ್ ಜೊತೆ ಏನಾದ್ರು ಮಾಡಿರೋದು. ರೈಟ್ ಸರ್? ಇಟ್ಕೊಳ್ಳಿ. ಒಂದು ನಾಲ್ಕೈದಾರು ವರ್ಷದಿಂದ ನಾವೆಲ್ಲ ಮಾತಾಡ್ತಿರ್ತೀವಿ, ಎಸ್ಪೆಷಲಿ ಸಿನಿಮಾ ಬಗ್ಗೆ. ಏನು ನೋಡೋಕೆ ಹೋದ್ರೂ ಬರೀ ಡಿಪ್ರೆಸಿಂಗೇ ಬರ್ತಾಯಿತ್ತು. ಎಸ್ಪೆಷಲಿ ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ಡಿಸ್ಕಸ್ ಮಾಡಿದಾಗ ಏನಯ್ಯ ಹಿಂಗಾಯ್ತು, ಏನಯ್ಯ ಹಿಂಗಾಯ್ತು. ಸೊ ನಾನೇನು ಮಾಡ್ತಾಯಿದ್ದೆ, ಆ ನ್ಯೂಸ್ ಪೇಪರ್ ಓದ್ತಾನೇ ಇರಲಿಲ್ಲ. ಆ ಥರ ಸುದ್ದಿಗಳೇ ಬೇಡ, ಯಾವತ್ತೋ ಒಂದು ದಿವಸ ಬರುತ್ತೀರಿ, ಒಳ್ಳೆ ಟೈಮ್ ಬರುತ್ತೆ ಅಂತ ನಾನು ಹೇಳ್ತಾನೆ ಇದ್ದೆ. ಬರೀ ಪತ್ರಿಕೆ ಓದೋದು, ಹಿಂಗಾಯ್ತು ಹಂಗಾಯ್ತು, ಆ ಗೋಳು, ಇವನ್ ದುಡ್ಡು ಕಳ್ಕೊಂಡ, ಜನ ಬರಲಿಲ್ಲ, ಅದು ಬರಲಿಲ್ಲ, ಇದು ಬರಲಿಲ್ಲ. ಅದಕ್ಕೆ ನಾನು ಪೇಪರೇ ಓದ್ತಿರ್ಲಿಲ್ಲ. ನೋಡಿ ಎಷ್ಟು ಜನನ ನಾನು ಸಸ್ಪೆನ್ಸಲ್ಲಿ ಇಟ್ಟಿದ್ದೀನಿ, ಅದೇ ಎಂಟರ್ಟೈನರ್ ಅಂದರೆ. ಬಟ್ ಯಾರು ನಾನು ಎಷ್ಟು ತುಂಡು ಮಾಡಿದೆ ಅಂತ ಎಣಿಸಿದ್ರ? ಆ ಯಾರೂ ಎಣಿಸಿಲ್ಲ ಎಷ್ಟು ಪೀಸ್ ಆಗಿದೆ ಅಂತ. ಸರ್ ತಾವು ಎಣಿಸಿದ್ರ? ಇಲ್ಲ, ಯಾರೂ ಎಣಿಸಿಲ್ಲ. ಬಟ್ ಎನಿವೇ, ನಿಮ್ಮಿಬ್ಬರಿಗೆ ನಾನು ಅದೇ ವಿಶ್ ಮಾಡೋದು, ಎಲ್ಲ ಪತ್ರಿಕೆಯಲ್ಲೂ ನಾಳೆಯಿಂದ ಬರೀ ಇದು ಮಾತ್ರ ಬರಲಿ ಅಂತ.
Wow, lovely,
ಇದೊಂದು ಇಂಡೈರೆಕ್ಟ್ ಆಗಿ ಒಂದು ಹಿಂಟ್ ಕೊಟ್ಟೆ. ಸೊ ನಾಳೆಯಿಂದ ನಾನು ಪೇಪರ್ ಹರಿಯಲ್ಲ, ಇದರ ಕಸ್ಟಡಿ ಅಂಡ್ ಪಾಲ್ಗುಣಿ ಅಂತ ಬಂತು. Thank you.
so nice sir. ಇನ್ನೂ ಸೂಪರ್ ಅಂದ್ರೆ ಇಂಗ್ಲಿಷ್ ಪೇಪರ್ ಅಲ್ಲಿ ಕನ್ನಡದ ದೊಡ್ಡ ದೊಡ್ಡ ಅಕ್ಷರಗಳು ಕಂಡು ಬಹಳ ಖುಷಿ ಅನ್ನಿಸ್ತು. ಬಹುಶಃ ರಮೇಶ್ ಸರ್ ನೋಡಿದಾಗ ನಮ್ ಚೇತನ್ ಅವ್ರು ನನ್ಗೆ ಹೇಳಿದ್ದು, ಪುಷ್ಪಕ ವಿಮಾನ ಸಿನಿಮಾ ಯಾರು ತಾನೇ ಮರೀಲಿಕ್ ಸಾಧ್ಯ, ಅದರಲ್ಲಿ ಅಮಲ ತಂದೆಯ ಪಾತ್ರ ನಿಭಾಯಿಸಿದ್ದು ಸರ್ ಅವರೊಂದು huge round of applause.
Rajyotsava.
Thank you so much sir. ಅದರಲ್ಲೂ ಮೆಜಿಷಿಯನ್ ಆಗಿ ಕಾಣಿಸ್ಕೊಂಡಿರುವಂತದ್ದು. Thank you. Yes ma'am, please introduce.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿತಾ ನರಸಿಂಹ. ನಾನೊಂದು ಒಳ್ಳೆ ಅದ್ಭುತ ಪಾತ್ರ ಮಾಡಿದ್ದೀನಿ ಈ ಸಿನಿಮಾದಲ್ಲಿ, ಕಸ್ಟಡಿ ಮೂವಿಯಲ್ಲಿ.
ಈ ಮೂಲಕ ನಾನು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. Thank you for J J Srinivas sir and ನಿಮ್ಮೆಲ್ರಿಗೂ thank you.
Yes, thank you. Vinya.
ಹಾಂ, ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ನನ್ನ ಹೆಸರು ವಿನ್ಯಾ ಶೆಟ್ಟಿ. ಕಸ್ಟಡಿ ಅನ್ನೋ ಚಿತ್ರದಲ್ಲಿ ನಾನೊಂದು ಮುಖ್ಯವಾದ ಪಾತ್ರವನ್ನು ಮಾಡಿದ್ದೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಈ ಆಪರ್ಚುನಿಟಿ ಕೊಟ್ಟಿರುವಂಥ ನಮ್ಮ ಡೈರೆಕ್ಟರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much sir. ನಿಮ್ಮೆಲ್ರಿಗೂ ಗೊತ್ತಿರುವಂಗೆ ವರಮಹಾಲಕ್ಷ್ಮಿ ಹಬ್ಬದ ಹೊತ್ತು ಈ ಹಬ್ಬ ನಮ್ಮ ಪಿಕ್ಚರ್ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಥಿಯೇಟರಲ್ಲಿ ನೋಡಿ ನಮಗೆ ಆಶೀರ್ವಾದಿಸಿ. Thank you.